ಹೇಳ್ಬೇಕಾದ್ರೆ ಸೊ ಹೇಗೆ ಕನೆಕ್ಟ್ ಆಗ್ತಾ ಇತ್ತು ಆ ವಿಚಾರಗಳು?
ಬೇರೆಯವ್ರು ನಮ್ಗೆ ಹೇಳಿದಾಗ ಇಲ್ಲ, ಬಟ್ ಸಿ, ನಂಗೆ ಒಂದು ಭಯ ಇತ್ತು, ಇದು ಏನಾದರೂ, because we were not in touch.
ಹೇಳ್ಬೇಕಾದ್ರೆ.
ನಾವು ಟಚಲ್ಲೇ ಇರ್ತಾ ಇರಲಿಲ್ಲ. ಅದೇ ಅವ್ರು ಹೇಳ್ದಂಗೆ ಬರ್ಡೇಗೆ ಒಂದು ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಅವ್ರಿಗೇನಾದರೂ ಹೋಗಿ ನಾನೇನಾದರೂ ಇದನ್ನು ಸ್ಪ್ರೆಡ್ ಮಾಡ್ತೀನಿ ಅಂತ ಅವ್ರ ತಲೆಗೆ ಬಂದು ಅದೇನಾದರೂ ಮತ್ತೆ ಮಿಸ್ಕಮ್ಯುನಿಕೇಷನ್ ಆಗೋದ್ಕಿಂತ it's better I tell him ಅಂತ I told. ಇಲ್ಲ, ಕನೆಕ್ಟ್ ಆಗೋದ್ಕಿಂತ no, we never thought of it. Robert ಇಂದ Darshan sir also used to make fun, but we never thought of it. ಅದೇ ರೀಸೆಂಟಾಗಿ ವಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದೇ ಎಲ್ಲರೂ ಹೇಳ್ತಿದಾರಲ್ಲ, let's give a try. I mean, ಒಬ್ರಿಬ್ರಾದ್ರೆ ಬೇರೆ, ಎಲ್ಲರೂ ಮೋಸ್ಟ್ ಆಫ್ ದೆಮ್ ಇವ್ರ ಬಗ್ಗೆ ನಂಗೆ ಹೇಳಿದ್ದಾರೆ. <laughs> ಸೊ ಆಮೇಲೆ with okay, we think alike and there's a lot of ಏನು ಹೇಳ್ತಾರೆ ಸಿಮಿಲಾರಿಟೀಸ್ ಅದರಲ್ಲಿ, ನಮ್ಮ ಥಾಟ್ಸಲ್ಲಿ, ನಮ್ಮ ಥಿಂಕಿಂಗಲ್ಲಿ. So we thought we'll go for it.
Sonal G, ಮದುವೆ ಆದ್ಮೇಲೂ ಸಿನಿಮಾಗಳನ್ನ ಮಾಡ್ತೀರಾ ಹೆಂಗೆ?
Sir, ಖಂಡಿತ. ಅಂದರೆ ಕಪಲ್ ಆಫ್ ಸಿನಿಮಾಸ್ ಇವಾಗ ನಾನು ಸೈನ್ ಮಾಡಿದ್ದೀನಿ, ಸೊ ಅದನ್ನು ಕಂಪ್ಲೀಟ್ ಮಾಡೇ ಮಾಡ್ತೀನಿ. And then after that I would take a small break from cinema, but ಮಾಡ್ತೀನಿ ಸರ್.
ಈಗ ಸಾರ್ ಅಂತ ಕರೀತಾರ, ತರುಣ್ ಅವರು ಅಂತ ಕರೀತಾರ?
ಅವ್ರು ಹೆಂಗಾರು ಕರೀಲಿ, ನನಗೆ ಅವ್ರಿಗೆ ಬಿಟ್ಟಿದ್ದು, ನಿಮ್ಗೆ ಯಾಕೆ?
ನೀವೇ ಹೇಳಿದ್ರಲ್ಲ,
ಹಾಂ, ಪರ್ಸ್ನಲ್ ತಾನೇ ಅದು.
ಸಹಜವಾಗಿ ಒಂದು ಕುತೂಹಲ ಇರುತ್ತೆ. ಈಗ ನೀವೇ ಹೇಳ್ದಂಗೆ
ಏನು ಹೇಳಿದೆ ನಾನು?
ಅಲ್ಲ, ಈ ತರುಣ್ ಅವ್ರಿಗೆ ಯಾವ ತರ ಸ್ನೇಹ ಇಡ್ತಾರೆ ಅವ್ರಿಗೆ ಅಂತ ಈಗ ಹಿಂದಿ ಸಿನಿಮಾ ಹೀರೋನ್ ಆದ್ರೆ
ಈಗ ಈಗ ಸೆಟ್ಟಲ್ಲಿ ಸಾರ್ ಸಾರ್ ಅಂತ ಕರಿತಾ ಇದ್ರು, ಈಗ ಫ್ಯಾಮಿಲಿ ಆಗ್ತಾ ಇದ್ದೀರಾ, ಈಗ ಹೆಂಗೆ ಜನರಲ್
ರೀ ಅಂತ ಕರೀತಾರಂತೆ.
ಆ ಥರ ಅವ್ರ ಹತ್ರ ಒಂದಷ್ಟು ಆಪ್ಷನ್ಸ್ ಇದೆ, ಆ ಸಂದರ್ಭಕ್ಕೆ ತಕ್ಕಂಗೆ ಕರೀತಾ ಇರ್ತಾರೆ. ಅವ್ರು ತುಂಬ ಫೇವ್ರೇಟ್ ಒಂದು ವರ್ಡ್ ಇದೆ, ನಾನು ಕರೆಯೋದು ತುಂಬ ಫೇವ್ರೇಟ್ ಒಂದು ವರ್ಡ್ ಇದೆ,
ಬಟ್ ಯಾವ ಕಂಫರ್ಟ್ ಅನ್ಸುತ್ತೆ ಈಗ?
ಹೇಳಿ ಸರ್ ಅದು
ಹೇಳಿ, ಅದೇ ಅದೇ.
ಅವ್ರು ತುಂಬ ಫೇವ್ರೇಟ್ ವರ್ಡ್, ಹಲೋ ಹಲೋ ಅಂತ ಕರೀತಾರೆ.
ನೋಡಿ, ಎಷ್ಟು ಚೆನ್ನಾಗಿದೆ ಕೇಳೋದಕ್ಕೆ.
ಅದು.